ಈಗ ST ಸೇರಿಸಿ ಅಂತ ಕುರುಬ ಸಮುದಾಯದವರು, ಉಪ್ಪಾರ ಸಮುದಾಯದವರು, ಈಡಿಗ ಸಮುದಾಯ, ಹೀಗೆ ಅವರು ನಾವು ಇರೋ ಇದನ್ನು ಬಿಟ್ಟು ಮೀಸಲಾತಿ ಬಿಟ್ಟು ಇನ್ನೂ ಹೆಚ್ಚಿನ ಮೀಸಲಾತಿ ಕೊಡಿ ಅಂತೇಳಿ ಹೋರಾಟವನ್ನು ಶುರು ಮಾಡ್ತಾ ಇದ್ದಾರೆ ಒನ್ ಬೈ ಒನ್. ಅಂದರೆ ಮೀಸಲಾತಿ ಸಿಕ್ಕಿದರೆ ಮಾತ್ರವೇ ಅನುಕೂಲ ಆಗತ್ತೆ ಅಂತ ನಿಮ್ಮ ಭಾವನೆನಾ, ಅಥವಾ ಯಾವ ರೀತಿಯಲ್ಲಿ ಸರ್ಕಾರ ಸ್ಪಂದಿಸಬೇಕು?
ಇಲ್ಲ, ಅದು ಮೀಸಲಾತಿ ಅಂದ್ರೇ ಸಮಗ್ರ ಅಭಿವೃದ್ಧಿ ಅಲ್ಲ. ಈ ಕಾಲಘಟ್ಟದಲ್ಲಿ ಶಿಕ್ಷಣ ಅನಿವಾರ್ಯ. ಶಿಕ್ಷಣವನ್ನು ಪಡೆದ ಮೇಲೆ ಮೀಸಲಾತಿ ಇಲ್ಲದ ಕಾರಣಕ್ಕೆ ಎಷ್ಟೋ ವಿದ್ಯಾರ್ಥಿಗಳ ಮನಸ್ಸು ನೋವಾಗ್ತಾಯಿದೆ. ಯಾಕೆ ಈಗ ಅಸಮಾನತೆ, ಒಬ್ರಿಗೊಂದು ಒಬ್ರಿಗೊಂದು ಯಾಕೆ? ನಮಗೆ ಕೊಡ್ರಿ. ನಮ್ಮ ಪಂಚಮಸಾಲಿ ಲಿಂಗಾಯತರ ಪರಿಸ್ಥಿತಿ ಏನಾಗೈತಿ, ನಮ್ಮ ಬೇರೆ ಬೇರೆ ಲಿಂಗಾಯತ ಸಬ್ ಕ್ಯಾಸ್ಟ್ 2 ಎದಾಗ ಅದಾರೆ. ಅವ್ರ ಮಕ್ಕಳು 60 ಮಾರ್ಕ್ಸ್ ಪಡ್ಕೊಂಡು ಅವ್ರ ಮೆಡಿಕಲ್ ಸೀಟ್ ಸಿಗತ್ತೆ. ನಮ್ಮವರು 92 ಮಾರ್ಕ್ಸ್ ಪಡ್ಕೊಂಡು ನಮ್ಗೆ ಗೌರ್ಮೆಂಟ್ ಸೀಟ್ ಸಿಗೋದಿಲ್ಲ. ಅವರು ಕಡಿಮೆ ಮಾರ್ಕ್ಸ್ ಪಡ್ಕೊಂಡು ಎಂಪ್ಲಾಯ್ಮೆಂಟ್ಗೆ ಹೋಗ್ತಾರೆ ಗೌರ್ಮೆಂಟ್ ನೌಕರಿಗೆ. ಇವು ಹೈಯೆಸ್ಟ್ ಮಾರ್ಕ್ಸ್ ಪಡ್ಕೊಂಡು ಇವ್ರು ನೌಕರಿಗೆ ಹೋಗೋದಿಲ್ಲ. ಅವ್ರಿಗೆ ಗಂಗಾಕರಣ ಗೌರ್ಮೆಂಟ್ ಬೆನಿಫಿಟ್ ಭಾಳ ಸಿಗ್ತಾವ್ರಿಗೆ, ಇವ್ರಿಗೆ ನಮ್ಮ ಮಂದಿಗೆ ಏನೂ ಸಿಗಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಜನಕ್ಕೇನು, ಮತ್ತು ನಾವು ಲಿಂಗಾಯತ್ ಅಂತೀವಿ, ಅವ್ರು ಲಿಂಗಾಯತ್, ಅವರಿಗಾದರೂ ಮೀಸಲಾತಿ ಕೊಡ್ತೀವಿ, ನಮ್ಗೆ ಯಾಕೆ ಮೀಸಲಾತಿ ಇಲ್ಲ, ನಮಗೂ ಆ ರೈಟ್ಸ್ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ 94ನೇ ಇಸ್ವಿಯಲ್ಲಿ ಯಲಬುರ್ದಾಗ ಫಸ್ಟ್ ಟೈಮ್ ವೀರಪ್ಪ ಮೊಯ್ಲಿ ಕರೆಸಿ ಅವ್ರಿಗೆ ಸನ್ಮಾನ ಮಾಡಿ ಅರ್ಜಿ ಕೊಟ್ಟರು. ಕೊಟ್ಟ ಮೇಲೆ ನಮ್ಮ ಸಮಾಜದವರು ಫಾಲೋಅಪ್ ಮಾಡಲಿಲ್ಲ, ಹೋರಾಟ ಮಾಡಲಿಲ್ಲ. CM ಯಾರು ಹೊಸ ಸರ್ಕಾರ ಬಂದು CM ಹೋಗಿ ಶಾಲು ಹಾಕೋದು, ಹಾರ ಹಾಕೋದು, ಅವರಿಗೆ ಅರ್ಜಿ ಕೊಡೋದು ಮತ್ತು ಮಲಗೋದು, ಹಿಂಗೆ ಮಾಡ್ಕೊಂತ ಬಂದರು. ಅದಕ್ಕೆ ಯಡಿಯೂರಪ್ಪರು ಮತ್ತೊಮ್ಮೆ ಎರಡು ಟೈಮ್ CM ಆದ್ರೆ ನನಗೊಂದು ಭರವಸೆ ಇತ್ತು, ಹೆಂಗೂ ಎರಡು ಟೈಮ್ CM ಆಗ್ಯಾರ, ಯಾಕೆ ಇವ್ರು ಒತ್ತಡ ಹಾಕ್ಬಾರ್ದು ಅಂತೇಳಿ ಹೋರಾಟ ಶುರು ಮಾಡಿಬಿಟ್ಟೆ. ಆವತ್ತಿನ ಶುರು ಆಗಿರ್ತ ಹೋರಾಟ ಇವತ್ತವರೆಗೂ ನಾನು ಮಠಕ್ಕೆ ಸತೆ ಹೋಗಿಲ್ಲ, ನಮ್ಮ ಜನ ಮನೆಗೆ ಸತೆ ಹೋಗಿಲ್ಲ. ರೊಟ್ಟಿ ಬುತ್ತಿ ಕಟ್ಕೊಂಡು ಭಕ್ತಿದ್ದಲ್ಲೇ ನಮ್ಮ ಹಳ್ಳಿಗಳೇ ಕೂಡಲ ಸಂಗಮ, ಬಡ ಭಕ್ತನ ಮನೆಗಳೇ ನನ್ನ ಪೀಠ, ಅವರು ಕೊಡುವಂಥ ಪ್ರಸಾದ ಅಮೃತ ತಿಳ್ಕೊಂಡು ಹೊಂಟ್ಬಿಟ್ಟು ಬಿಡ್ತೀವಿ ಹೋರಾಟ.
ಈಗ ಇಷ್ಟೆಲ್ಲ ಹೋರಾಟ ಮಾಡಿದಿರಿ, ಎಲ್ಲಿವರೆಗೆ ಹೋರಾಟವನ್ನು ಮಾಡ್ತೀರಿ? ಯಾಕಂದರೆ ಆಲ್ರೆಡಿ ಒಂದ್ಸರಿ ಕೂಡಲ ಸಂಗಮದಿಂದ ಬೆಂಗಳೂರವರೆ ಪಾದಯಾತ್ರೆ ಆಗಿದೆ, ನಿತ್ಯ ಹೋರಾಟ ಆಗ್ತಾಯಿದೆ. ಎಷ್ಟು ದಿನ ಅಂತ ಹೋರಾಟ? ಎಲ್ಲಿ ನಿಮ್ಮ ಮುಂದಿನ ಪ್ಲ್ಯಾನ್ ಏನು? ಈ ರೀತಿ ಹೋರಾಟವನ್ನು ಪ್ರತಿಭಟನೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಲಾಠಿ ಚಾರ್ಜು ಇನ್ನೊಂದು ಆಗುತ್ತೆ. ಇದು ಯಾವ ರೀತಿಯಲ್ಲಿ ಮುಂದಿನ ಹೋರಾಟದ ಪ್ಲ್ಯಾನ್ ಏನಂತ ಮಾಡಬೇಕಂತ?
ಈಗ ನಂದು ಹೋರಾಟ ಅಂತ ಈಗ ಇದು 7ನೇ ಹಂತದ ಹೋರಾಟ.
ಹೌದು,
7ನೇ ಹಂತ ಹೋರಾಟ ನಿನ್ನೆ ಮುಕ್ತಾಯ ಆಯಿತು. 8ನೇ ಹಂತ ಹೋರಾಟ ಶುರು ಮಾಡ್ತೀನಿ. ಆ 8ನೇ ಹಂತ ಹೋರಾಟಕ್ಕೂ ಜನರ ಬಳಿಗೆ ಹೋಗ್ತೀನಿ, ಜಾಗೃತಿ ಮೂಡಿಸ್ತೀನಿ, ಒತ್ತಡ ಸರ್ಕಾರಕ್ಕೆ ಒತ್ತಡ ಹಾಕ್ತೀನಿ. ಒಟ್ಟಾರೆ ಮೀಸಲಾತಿಯ ಆದೇಶ ಪತ್ರ, ಬರೀ ಮೀಸಲಾತಿ ನಾಳೆ ಕ್ಯಾಬಿನೆಟ್ ಘೋಷಣೆ ಮಾಡಿ ನಾವು ಒಪ್ಪಲ್ಲ. ಮೀಸಲಾತಿ ಆದೇಶ ಪತ್ರ ನಮ್ಮ ಮಕ್ಕಳ ಕೈಲಿ ಸಿಗಬೇಕು. ತಹಸೀಲ್ದಾರ್ ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ನಾವು ಪಂಚಮಸಾಲಿಗಳು ಲಿಂಗಾಯತರು, ನಮ್ಗೆ ಸರ್ಟಿಫಿಕೇಟ್ ಕೊಡ್ರಿ ಅಂದರೆ 2A certificate ಕೊಡಬೇಕು. ಹಂಗಾಗೋವರೆಗೂ ಹೋರಾಟ ಅಂತ ಹೇಳ್ಬಿಟ್ಟೆ. ಹಾಗಾಗಿ ಸ್ವಲ್ಪ ತಡ ಆಗ್ಬೋದು. ನನಗೆ ಭರವಸೆ ಐತಿ, ವಿಶ್ವಾಸ ಐತಿ. ಹೆಂಗೆ ಮರಾಠ ಸಮಾಜದವರು ಹೋರಾಟ ಮಾಡಿ ಅಲ್ಲಿ ಮೀಸಲಾತಿ ಪಡ್ಕೊಂಡ್ರು, ಹಂಗೆ ಕರ್ನಾಟಕ ಲಿಂಗಾಯತರು ಹೋರಾಟ ಮಾಡಿ ಇಲ್ಲಿ ಮೀಸಲಾತಿ ಪಡ್ಕೊಳ್ತಾರೆ ಅಂತ ವಿಶ್ವಾಸ ನಮಗೆಲ್ಲ ಮೂಡಿಬಿಟ್ಟೈತಿ.
ಕೊನೆಯದಾಗಿ ನಿಮಗೆ ಮೀಸಲಾತಿಯನ್ನು ಕೊಡುವಂಥ ಮುಖ್ಯಮಂತ್ರಿಗೆ ನೀವು ಏನು ಗೌರವವನ್ನು ಘೋಷಣೆ ಮಾಡ್ತೀರಿ? ಯಾವ ರೀತಿ ಅವರನ್ನು ನೀವು ಗೌರವಿಸ್ತೀರೋ, ಸನ್ಮಾನಿಸ್ತೀರೋ, ಏನು ಹೇಳಲಿಕ್ಕೆ ಬಯಸ್ತೀರಿ? ಯಾವುದೇ ಮುಖ್ಯಮಂತ್ರಿ ಇರ್ಬೋದು, ಆ ಸ್ಥಾನದಲ್ಲಿರುವಂಥವ್ರು ಮೀಸಲಾತಿ ಕೊಟ್ಟಂಥವರಿಗೆ ಸಮುದಾಯದಿಂದ ನೀವು ಏನು ಗೌರವ ಕೊಡ್ತೀರಿ?
ಏನಂತ
ಏನು ಗೌರವ ಸಮರ್ಪಣೆ ಮಾಡ್ತೀರಿ, ಅಥವಾ ಏನು ಸನ್ಮಾನ ಮಾಡ್ತೀರೋ, ಏನು ಬಹುಮಾನ ಅಂತ ಘೋಷಣೆ ಮಾಡ್ತೀರೋ, ಏನು ಉಡುಗೊರೆ ಅಂತ ಹೇಳ್ತೀರೋ, ಏನು ಹೇಳ್ತೀರಿ ಮೀಸಲಾತಿ ಕೊಡುವಂಥ ಮುಖ್ಯಮಂತ್ರಿಗೆ, ಯಾವುದೇ ಮುಖ್ಯಮಂತ್ರಿ.
ಯಾರಿಗೆ? ನೋಡಿರಿ, ಮೀಸಲಾತಿಯನ್ನು ಕೊಡುವಂಥ ಮುಖ್ಯಮಂತ್ರಿಗಳಿಗೆ ಅವ್ರನ್ನ ಕೇವಲ ನಮ್ಮ ಕಾರ್ಯಕ್ರಮಗಳ ಕರೆದು ಸನ್ಮಾನ ಮಾಡಲ್ಲ. ಪ್ರತಿಯೊಬ್ಬ ಪಂಚಮಸಾಲಿಗಳ ಮನೆಗಳಲ್ಲಿ ಅವ್ರ ಫೋಟೋ ಹಾಕ್ಕೊಳ್ತೀವಿ, ನಮ್ಮ ಬ್ಯಾನರ್ಗಳಲ್ಲಿ ಫೋಟೋ ಹಾಕ್ಕೊಳ್ತೀವಿ, ಹೃದಯದಾಗಿಟ್ಟು ಅವ್ರು ಗೌರವಿಸ್ತೀವಿ. ಆ ರೀತಿಗೆ ಅವ್ರನ್ನ ಶಾಶ್ವತ ಅವ್ರನ್ನ ನೆನಪಿಟ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಅಂಥ ಒಂದು ಸತ್ಪಾತ್ರಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಪಾತ್ರಗಳಾಗಲಿ ಅಂತ ನಾನು ಈ ಮೂಲಕ ಆಶಿಸ್ತೀನಿ.
ಧನ್ಯವಾದ ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ ಸ್ವಾಮೀಜಿಗಳು.
ಶರಣ ಶರಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.